Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಕಟಣೆ ಮೂರನೆಯ ಅಧ್ಯಾಯ ಹತ್ತನೆಯ ವಚನದಲ್ಲಿ, ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು. ಆಮೇನ್. ಪ್ರಿಯ ದೇವಜನರೇ, ಈ ದಿನವು ನೀವು ಶೋಧನೆಯ ಒಳಗೆ ಸಿಕ್ಕಿಕೊಂಡಿದ್ದರೆ, ನೀವು ಹೊರಲಾರದಂತ ಭಾರವನ್ನು ಹೊತ್ತುಕೊಂಡಿದ್ದರೆ ದೇವರ ಕಡೆಗೆ ತಿರುಗಿಕೋ. ಇಗೋ, ದೇವರು ಬಾಗಿಲಲ್ಲೇ ನಿಂತುಕೊಂಡು ತಟ್ಟುತ್ತಾ ಇದ್ದಾನೆ. ಯಾವನಾದರೂ ದೇವರ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ದೇವರು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವನು. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ಪ್ರೀತಿ ಸ್ವರೂಪನು. ಆತನ ಪ್ರೀತಿಯು ಶಾಶ್ವತವಾದದ್ದು. ಈಗ ನಿನಗೆ ಬಂದಿರುವ ಶೋಧನೆಯು ನಿಲ್ಲುವಂಥದ್ದೂ ಅಲ್ಲ, ಅದು ಶಾಶ್ವತವಾಗಿರುವಂಥದ್ದೂ ಅಲ್ಲ. ಬರೀ ಗಾಳಿಯಲ್ಲಿ ಬಡಿದುಕೊಂಡು ಹೋಗುವ ಒಟ್ಟಿನಂತೆ ಇರುವುದು ಅಷ್ಟೇ. ನಿನಗೆ ಯಾವ ಶೋಧನೆಯು ಬಂದರೂ ಭಯಪಡಬೇಡ, ಏಕೆಂದರೆ ದೇವರು ನಿನ್ನನ್ನು ಶೋಧನೆಯ ಒಳಗೆ ಸಿಕ್ಕಿಸದೆ ಕೇಡಿನಿಂದ ತಪ್ಪಿಸುವವನಾಗಿದ್ದಾನೆ. ನಿನ್ನನ್ನು ಬಲಪಡಿಸಿ ಉದ್ಧಾರ ಮಾಡುವವನು ಆತನೇ. ಪ್ರಿಯ ಸಹೋದರರೇ, ಇಲ್ಲಿ ಕೇಳಿರಿ, ದೇವರ ವಾಕ್ಯವೇ ನಿಮ್ಮನ್ನು ಬಲಪಡಿಸುವುದು. ನಿಮ್ಮ ಶೋಧನೆಯ ಸಮಯದಲ್ಲಿ ನೆಮ್ಮದಿ ನೀಗುವುದು. ಲೂಕನು ಬರೆದ ಸುವಾರ್ತೆ ಎಂಟನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಚನದಲ್ಲಿ ಯೇಸು ಕ್ರಿಸ್ತನೇ ಹೀಗನ್ನುತ್ತಾನೆ, ಯಾರು ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುತ್ತಾರೋ ಅವರೇ ನನಗೆ ತಾಯಿಯೂ ಸಹೋದರರೂ ಆಗಬೇಕು. ಹೌದು ಪ್ರಿಯ ದೇವಜನರೇ, ದೇವರ ವಾಕ್ಯಗಳಲ್ಲಿ ಬಲ ಹೊಂದಿಕೊಳ್ಳುವವರಾಗಿರ್ರಿ.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ.